ನಮ್ಮ ಸಿದ್ದರಾಮಯ್ಯನವರು ಮುಸ್ಲಿಂ ಓಲೈಕೆಯ ಗುಂಗಿನಿಂದ ದೇಶದ ವಿಚಾರಗಳು ಬಂದಾಗರೆ ಅಟ್ಲೀಸ್ಟ್ ಅದನ್ನು ಆ ಗುಂಗಿನಿಂದ ಹೊರಗೆ ಬರಬೇಕು. ಕೇವಲ ಪಾಕಿಸ್ತಾನದಲ್ಲಿ ಪಾಕಿಸ್ತಾನ ಒಂದು ಇವತ್ತು ಮುಸ್ಲಿಂ ದೇಶ ಆಗಿದ್ದಕ್ಕೆ ಅದ್ರ ಮೇಲೆ ವಾರ್ ಮಾಡಿದರೆ ಇಲ್ಲಿ ಭಾರತ ದೇಶದಲ್ಲಿರುವಂಥ ಮುಸ್ಲಿಮರು ಏನು ತಿಳ್ಕೊತಾರಂಥೇಳಿ ಇವ್ರು ತಿಳ್ಕೊಂಡು ಈ ರೀತಿಯ ಅಬಾಲಿಷ್ ಹೇಳಿಕೆಗಳನ್ನು ಕೊಡೋದು ಅಂಥ ಹಿರಿಯ ನಾಯಕರಿಗೆ ಶೋಭೆ ತರೋದಿಲ್ಲ. ನಮ್ಮ ಭಾರತ ದೇಶದ ಮುಸಲ್ಮಾನರು ಕೂಡ ಭಾರತದ ಬಗ್ಗೆ ಬೇರೆಯವ್ರಿಗೆ ಎಷ್ಟು ಅವ್ರಿಗೆ ಶ್ರದ್ಧೆ ಐತಿ ಅಷ್ಟು ಶ್ರದ್ಧೆ ಇದ್ದವರು ಸಾಕಷ್ಟು ಭಾಳಷ್ಟು ಜನ ಅದಾರೆ. ಕೆಲವು ಜನ ಏನು ಇಂಥದ್ರಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಹಾಗಾಗಿ ಇವತ್ತು ದೇಶದ ದೃಷ್ಟಿಯಿಂದ ಏನು ಅವಶ್ಯಕತೆ ಐತಿ, ದೇಶದ ದೃಷ್ಟಿಯಿಂದ ಪಾಕಿಸ್ತಾನನ ಮಟ್ಟ ಹಾಕೋದಿತ್ತಂದ್ರೆ ಅದನ್ನು ಮಟ್ಟ ಮಟ್ಟ ಹಾಕುವಂಥ ಕೆಲಸ ಮಾಡಬೇಕಾಗ್ತದೆ. ಅದನ್ನು ಏನು ಸರಿ ಏನು ತಪ್ಪು ಅದನ್ನು ನಮ್ಮ ಪ್ರಧಾನಮಂತ್ರಿಗಳು ಸಮರ್ಥರಿದ್ದಾರೆ, ದಕ್ಷರಿದ್ದಾರೆ, ಚಾಣಾಕ್ಷರಿದ್ದಾರೆ, ಅವರು ಆ ಕೆಲಸವನ್ನು ಮಾಡ್ತಾರೆ. ಅದನ್ನು ಬಿಟ್ಟಿಲ್ಲೇ ಕೇವಲ ಮತ ಬ್ಯಾಂಕ್ ರಾಜಕಾರಣಕ್ಕಾಗಿ ಈ ರೀತಿ ಪುಕ್ಕಟೆ ಹೇಳಿಕೆಗಳನ್ನು, ಈ ರೀತಿಯ ದೇಶ ವಿರೋಧಿ ಹೇಳಿಕೆಗಳನ್ನು ಸಿದ್ದರಾಮಯ್ಯನವರು ಕೊಡಬಾರ್ದು ಅಂತ ನಾವು ವಿನಂತಿ ಮಾಡ್ತೀವಿ. ಅದು ಅವರು ಅಟ್ಲೀಸ್ಟ್ ಸ್ವಲ್ಪ ತಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಏನು ಹೇಳಿದಾರೆ ಅದ್ರ ಕಡೆಯಾರ ಸ್ವಲ್ಪ ಲಕ್ಷ್ಯ ಕೊಟ್ಟು ಮಾತಾಡಬೇಕು. ಈ ರೀತಿಯ ಹೇಳಿಕೆಗಳನ್ನು ಕೊಡೋದು ಸರಿಯಲ್ಲ. ಇವರಿಗೆಲ್ಲ ಸ್ವಲ್ಪ ಹಿಂದೆ ವಾಜಪೇಯಿ ಅವರಿದ್ದಾಗ, ಹಿಂದೆ ಪಾಕಿಸ್ತಾನದ ಜೊತೆ ವಾ ಯುದ್ಧ ಆದಾಗ ಇಂದಿರಾ ಗಾಂಧಿ ಆ ಸಂದರ್ಭದ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳಿದ್ದರು. ಅವ್ರ ಜೊತೆ ವಿರೋಧ ಪಕ್ಷ ಆಗಿದ್ದಂಥ ಭಾರತೀಯ ಜನತಾ ಪಕ್ಷ, ಆ ಸಂದರ್ಭದಲ್ಲಿ ಜನಸಂಘ, ಅದರ ನಾಯಕರಾದ ವಾಜಪೇಯಿ ಅವರು, ಅವರೆಲ್ಲ ಯಾವ ರೀತಿ ದೇಶಕ್ಕಾಗಿ ರಾಜಕಾರಣ ಮಾಡದೆ ನಿಂತರು, ಅದನ್ನೆಲ್ಲ ಇವರು ಓದ್ಕೋಬೇಕು, ತಿಳ್ಕೋಬೇಕು, ಅದ್ರ ಪ್ರಕಾರ ನಡ್ಕೊಳ್ಳೋವಂಥ ಪ್ರಯತ್ನ ಮಾಡಬೇಕು. ನೋಡ್ರಿ, ಅದು ಅದೊಂದು ದೊಡ್ಡ ರಾಜ್ಯ, ಕಾಶ್ಮೀರ ದೊಡ್ಡ ರಾಜ್ಯ. ಅದರಲ್ಲಿ ಆಮೇಲೆ ಆ ಬಾರ್ಡ್ರ್ ಪೂರ್ತಿ ಕಾ ಒಂದು ಕಡೆ ಚೈನಾ, ಇನ್ನೊಂದು ಕಡೆ ಪಾಕಿಸ್ತಾನ ಇರುವಂಥ ದೊಡ್ಡ ರಾಜ್ಯ. ಆ ರಾಜ್ಯದಲ್ಲಿ ಇಷ್ಟು ವರ್ಷದಲ್ಲಿ ಪಾಕ ಇವರು ಹತ್ತು ವರ್ಷ ರಾಜ್ಯಭಾರ ಮಾಡಿದಾಗ ಎಷ್ಟು ಟೆರರಿಸ್ಟ್ ಇನ್ಸಿಡೆಂಟ್ ಆಗಿದ್ದು, ಈಗ ನಮ್ಮ ಪ್ರಧಾನಮಂತ್ರಿ ಮೋದಿಯವರಾದ ಹನ್ನೊಂದು ವರ್ಷದಲ್ಲಿ ಎಷ್ಟು ಟೆರರಿಸ್ಟ್ ಇನ್ಸಿಡೆಂಟ್ ಆಗ್ಯಾವ ನೋಡಲಿ, ಅವರ ಲೆಕ್ಕ ಹಾಕಲಿ. ಮೊದಲು ಅವಾಗ ಹೆಂಗಿತ್ತಂದ್ರೆ ಸೀಟ್ ಕೆಳಗೆ ಬಸ್ ಬಸ್ ತೆಗೆದು ಬರೆದಿರ್ತಿದ್ರು, ನಿಮ್ಮ ಸೀಟಿನ ಕೆಳಗೆ ಏನರ ಐತನ ನೋಡ್ರಿ ಅಂಥೇಳಿ. ನಾವೆಲ್ಲರೂ ಬಸ್ದಾಗ ಕುಂತ್ಕೊಂಡು ಕೆಳಗೆ ನೋಡ್ತಿದ್ವಿ, ಸೀಟ್ ಕೆಳಗೆ ಏನರ ಐತನ, ಮ್ಯಾಲೆ ಏನರ ಗೊತ್ತಿಲ್ಲ ಸಾಮಾನು ಐತನ ಅಂಥೇಳಿ. ಅಂಥ ಪರಿಸ್ಥಿತಿ ಧಾರವಾಡ ಹುಬ್ಬಳ್ಳಿ ಅಂತ ಊರಾಗ ಸತಿ ತೊಗೊಂಬಂದಿಟ್ಟಿದ್ದರು ಕಾಂಗ್ರೆಸ್ದವ್ರು. ಇವತ್ತು ಆ ಪರಿಸ್ಥಿತಿ ಇಲ್ಲ. ಎಲ್ಲೋ ಒಂದು ಇನ್ಸಿಡೆಂಟ್ ಆಗೈತಿ, ಅದು ಆಗಬಾರ್ದಿತ್ತು, ಆಗೈತಿ. ಅದ್ರ ಬಗ್ಗೆ ಏನು ಕಾಳಜಿ ತೊಗೋಬೇಕು, ಅದ್ರ ಬಗ್ಗೆ ಏನು ಕೆಲಸ ಮಾಡಬೇಕು, ಅದನ್ನು ಮಂತ್ ಮುಖ್ಯಮಂತ್ರಿ ನಮ್ಮ ಪ್ರಧಾನಮಂತ್ರಿಗಳು ಮಾಡ್ತಾರೆ. ಅದ ಒಂದು ಇನ್ಸಿಡೆಂಟ್ ಮೇಲೆ ನಾವು ಪೂರ್ತಿ ಅಸೆಸ್ ಮಾಡೋಕ್ಕಾಗೋದಿಲ್ಲ. ಅದು ಇಷ್ಟು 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 ದೊಡ್ಡ ದೇಶದ ಹಂತ ಹಂತವಾಗಿ ಆಗಿಲ್ಲ. ನೀವು ಅಂಕಿ ಸಂಖ್ಯೆ ನನ್ನ ಕಡೆ ಇಲ್ಲಿಗ ನೀವು ಅಂಕಿ ಸಂಖ್ಯೆಯಿಂದ ಅವಾಗಿಂದ ಅಂಕಿ ಸಂಖ್ಯೆ ಮತ್ತು ಈಗಿನ ಅಂಕಿ ಸಂಖ್ಯೆ ನೋಡಿದ್ರೆ ಯಾರಿಗಾದ್ರೂ ಗೊತ್ತೈತಿ ಇವತ್ತು ರಾಷ್ಟ್ರದ ಸುರಕ್ಷತೆ ಹೆಂಗೈತಿ, ಅವಾಗ ಹೆಂಗಿತ್ತು ಅಂತೇಳಿ. ಆಮೇಲೆ ಅವರು ಅದು ಅವರು ಕಾಂಗ್ರೆಸ್ನವರ ರಾಜಕೀಯ ಮಾಡುವಂಥ ಪದ್ಧತಿ. ಏ ಅವ್ರಿಗೇನಾದರೂ ಪಾಕಿಸ್ತಾನದವ್ರು ಇಲ್ಲಿ ಅಟ್ಯಾಕ್ ಮಾಡಿದ್ರೆ ಅವ್ರಿಗೊಂದು ಫೈಲ್ ಮಾಡಿ ನೋಡ್ರಿಪ್ಪ ನಿಮ್ಗೊಂದು ಡಾಕೆಟ್ ಕೊಡತ್ತೀವಿ ನೋಡಿರಿ ಅಂಥೇಳಿ. ಹಾಂ, ಹಾಗಾಗಿ ಅವ್ರದ್ದು ಅವ್ರು ಯಾವಾಗೂ ಪಾಕಿಸ್ತಾನದವ್ರ ಮೇಲೆ ಆ ಸಂದರ್ಭದಲ್ಲಿ ದಾಳಿ ಮಾಡಿದಂಥ ಕೆಲಸ ಮಾಡಿಲ್ಲ ಕಾಂಗ್ರೆಸ್ದವರು. ಈಗ ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ಪಕ್ಷದ ವಿಚಾರ, ನಮ್ಮ ಪಕ್ಷದ ಫಾರಿನ್ ಪಾಲಿಸಿ ಬೇರೆ ಟೈಪ್ ಐತಿ. ಅದ್ರ ಪ್ರಕಾರ ನಾವು ಯಾವ ರೀತಿ ಸಮರ್ಥಕವ ಸಮರ್ಪಕವಾಗಿ ಅವ್ರನ್ನ ಎದುರಿಸ್ಬೇಕು, ಅವ್ರಿಗೆ ಉತ್ತರ ಕೊಡಬೇಕು, ಅವ್ರ ಮುಂದೆ ಈ ಟೈಪ್ ಬಾಲ ಬಿಚ್ಚದಂಗೆ ಏನು ಮಾಡಬೇಕು ಆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ನೋಡಿರಿ, ಇಷ್ಟು ದೊಡ್ಡ ದೇಶದಾಗ ಇಷ್ಟು ದೊಡ್ಡ ಇದ್ರಾಗ ಟೈಮ್ದಾಗ ಎಲ್ಲರೂ ಒಂದು ಕಡೆ ಈ ಟೈಪ್ ಇನ್ಸಿಡೆಂಟ್ ಆಗಬಾರ್ದಂಥ ಇನ್ಸಿಡೆಂಟ್ ಆಗಿರ್ತಾವೆ. ಅಲ್ಲ, ಇಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ. ಎಷ್ಟು ಎಷ್ಟು ಸಂಖ್ಯೆ ಇದ್ದರು ಏನಿದ್ದು ಅದ್ರ ಬಗ್ಗೆ ಗೊತ್ತಿಲ್ಲ. ಆ ಏರಿಯಾ ನೀವು ಹೋಗಿದ್ರೆ ಗೊತ್ತಿತ್ತು, ನಾ ಆ ಏರಿಯಾ ಹೋಗೇನಿ, ಭಾಳ ದೊಡ್ಡ ವಿಶಾಲವಾದ ಏರಿಯಾ ಅದು. ಅಲ್ಲೇನೈತಿ, ಅಲ್ಲಿ ಲೋಕಲ್ ಏನೈತಿ ಅವ್ರಿಗೆ ನೋಡಿದ್ರೆ ಗೊತ್ತಾಕೈತಿ. ಸುಮ್ಮನೆ ನಾವು ಅದ್ರ ಬಗ್ಗೆ ಮಾತಾಡೋದು ಸರಿಯಾಗೋದಿಲ್ಲ.
ಸರ್, ಈಗ ಮುಸ್ಲಿಮ್ಸ್
ಇದ್ರ ಬಗ್ಗೆ ಏನು ಕೇಳೋದೇ ಇಲ್ಲ ನೀವೇನು?
ಅಲ್ಲ, ಬಿಹಾರ್ ಎಲೆಕ್ಷನ್ ಏನು ಉಪಯೋಗ?
ಹಾಂ, ಇದ್ರ ಬಗ್ಗೆ ಏನು ಕೇಳೋದೇ ಇಲ್ಲ, ಬರೀ ಅದನ್ನು.
ಇದ್ರ ಬಗ್ಗೆ ಹೇಳೇ ಬಿಟ್ರಲ್ಲ ಸರ್ ನೀವ.
ಹಾಂ ಹಾಂ
ಸರ್, ಈಗ last question sir, Bihar election ಏನ್ರಿ ಇದನ್ನ ಯೂಸ್ ಮಾಡ್ಬೋದು?
ಯಾವುದಿಲ್ಲ ರೀ, ನಮಗೆ ರಾಜಕೀಯಕ್ಕೆ ಇದನ್ನು ಉಪಯೋಗ ಮಾಡುವಂಥ ಪಕ್ಷ ನಮ್ಮದಲ್ಲ. ಇದು ಏನಿದೆ, ಇದು ದೇಶದ ವಿಷಯ, ದೇಶದ ವಿಚಾರ.
ಅಲ್ಲ, ಮತ್ತು ಮೋದಿ ಅವರು ಅಲ್ಲೇ ಬಿಹಾರದವರು ಬಹಿರಂಗ ಭಾಷಣದಾಗ ಮಾತಾಡ್ತಾರೆ ಸರ್, ಇದೇ
ವ್ಯತ್ಯಾಸನೇ ಇಲ್ವಾ?
ಏನು ಫರಕಿಲ್ಲ ಇವ್ರಿಗೆ ಅವ್ರಿಗೆ. ನೀವು ಹೇಳತ್ತಿದ್ದು ಕರೆಕ್ಟ್, ಅವ್ರಿಗೆ ಇವ್ರಿಗೆ ಏನೂ ಫರಕಿಲ್ಲ. ಹಾಂ, ಅದು ಇಡೀ ಜಗತ್ತ ನೋಡೈತಿ, ಅವರು ಧರ್ಮ ಕೇಳಿ ಕೇಳಿ ಅಲ್ಲೇ ಶೂಟಿಂಗ್ ಮಾಡ್ಯಾರ. ಹಾಂ, ಆದರೆ ಇವರು ಕೂಡ ಈಗ ನಮ್ಮ ಮುಖ್ಯಮಂತ್ರಿಗಳು ಕಾಂಗ್ರೆಸ್ದವ್ರು ಹೇಳ್ತಾರೆ ಇದು ಧರ್ಮದ ಧರ್ಮದ ಆಧಾರಿತ ಅಲ್ಲ ಅಂಥೇಳಿ.
ಸರ್, ಫೈನಲ್ ಯಾವಾಗ ಓಪನಿಂಗ್ ಮಾಡ್ತಾರೆ ಸರ್ ಸ್ಪೋರ್ಟ್ಸ್
ಇದು ಕೆಲಸ ಕಂಪ್ಲೀಟ್ ಆಗಕ್ಕೆ ಇನ್ನು ಮೂರರಿಂದ ನಾಲ್ಕು ತಿಂಗಳು ಹಿಡಿತೈತಿ. ಹಾಂ, ಅದಾದಮೇಲೆ ಓಪನಿಂಗ್ ಮಾಡ್ತೇವೆ.
ಇದು ಮುಗಿಬೇಕಾಗಿತ್ತಲ್ಲ ಸರ್,
ಓಪನಿಂಗಿಗೆ? ಯಾರನ್ನ ಕರೆಸ್ತಾರೆ? ಪ್ರಧಾನಿಗಳನ್ನ ಏನಾರ ಕರೆಸ್ತೀರ ಸರ್?
ನೋಡೋಣ ರೀ, ಅದ್ರ ಬಗ್ಗೆ ವಿಚಾರ ಮಾಡೋಣ. ಇನ್ನೂ ಅದು ಆ ಹಂತಕ್ಕೆ ಬಂದಿಲ್ಲ, ಇನ್ನೂ ವಿಚಾರ ಮಾಡಿಲ್ಲ. ಹಾಂ,
ಯಾವಾಗ ಮುಗಿಬೇಕಾಗಿತ್ತು ಸರ್?
ಇನ್ನೊಂದು ಮೂರರಿಂದ ನಾಲ್ಕು ತಿಂಗಳದಾಗ ಮುಗಿಸ್ತೇವೆ.
ಅಲ್ಲ, ಮುಗಿಬೇಕಾಗಿದ್ದು ಯಾವಾಗ ಯಾವಾಗ ಮುಗಿಬೇಕಾಗಿತ್ತು?
ಏಪ್ರಿಲ್ ತನಕ ಮುಗಿಬೇಕಾಗಿತ್ತು, ಒಂದು ಸ್ವಲ್ಪ ಎಕ್ಸ್ಟೆನ್ಷನ್ ಆಗೈತೆ.
ಸರಿ, ಸೆಂಟ್ರಲ್.
देखो, जो घटना घटी है कश्मीर में, मुझे लगता है हमारे देश के सभी एक एक व्यक्ति के लिए वो निंदा करने जैसी घटना है। और जैसे हमारे भारत सरकार ने, आदरणीय प्रधानमंत्री जी ने भी बताया, हमारे होम मिनिस्टर अमित शाह जी ने भी बताया कि ये टेररिस्ट अटैक हम इसको इग्नोर नहीं कर सकते, हमें इसके खिलाफ कुछ ना कुछ एक्शन लेना पड़ेगा। और उस तरह से भारत सरकार ने कदम भी उठाए और आगे चल के भी हम यही प्रयास करेंगे कि भारत का हर एक नागरिक कैसे सुरक्षित रह सकता है, इसलिए भारत सरकार पूरा प्रयास कर रही है। और जिस तरह से ये घटना घटी है उसको भारत सरकार पूरी तरह से अच्छे से जवाब देगी। देखो, अगर हम कश्मीर की अगर बात करें, आफ्टर मतलब तीन सौ सत्तर हटने के बाद कश्मीर के लोगों को एक नई ज़िंदगी वहाँ पे मिली है।
टूरिज़्म वहाँ का बढ़ा है। जो कश्मीर को हमेशा से लोगों का एक सोच था या दुनिया की एक सोच थी कि टेररिज्म पाकिस्तान के माध्यम से, कश्मीर के माध्यम से यहाँ पे बढ़ रहा है, लेकिन कश्मीर एक हमारा भारत का हिस्सा है और कश्मीर के लोगों को भी पूरा अधिकार है जीने का। उन्हें भी बाकी राज्यों के जैसा उन्हें भी डेवलप करने का पूरा अधिकार है। कश्मीर को भी हमें आगे लाना है। वहाँ का एजुकेशन सिस्टम है, वहाँ का हेल्थ सिस्टम है, स्पोर्ट्स सिस्टम है, हर एक सेक्टर, इंडस्ट्रियल एरिया है, टूरिज़्म में, हर सेक्टर में कश्मीर के लोगों को भी हमें डेवलपमेंट की दिशा में हमें ले जाना है, क्योंकि कश्मीर एक हमारा भारत का अहम हिस्सा है। और तीन सौ सत्तर हटने के बाद कश्मीर के लोगों ने इस ये सब चीज़ों का एक्सपीरियंस किया। आज केंद्र सरकार के माध्यम से काफ़ी सहायता वहाँ पे कश्मीर के लोगों को मिली, अच्छे प्रोग्राम वहाँ पे सरकार के माध्यम से चले, योजनाएं सब भारत सरकार के माध्यम से चली और कश्मीर के लोगों को भी ये एहसास हुआ कि भारत सरकार कश्मीर के लोगों के साथ है और भारत सरकार भी चाहती है कि कश्मीर में डेवलपमेंट बढ़े। और उसके हिसाब से पिछले ये तीन चार सालों में से तीन चार सालों में काफ़ी इम्प्रूवमेंट, काफ़ी डेवलपमेंट कश्मीर में हुआ है। और जो आप बोल रहे हैं तो मुझे नहीं लगता है कि भारत सरकार कहीं पे वहाँ फेल हुई है। भारत सरकार ने पूरा प्रयास किया है। जो घटना घटी है उसके बारे में मैंने पहले भी बताया और हमारे देश के प्रधानमंत्री जी ने भी बताया। जहाँ तक मुझे पता है कि इस विषय में सभी पार्टी के नेताओं ने सपोर्ट किया है, क्योंकि ये विषय हमारे देश का विषय, ये कोई पॉलिटिकल इशू नहीं है और किसी ने पॉलिटिक्स इसके ऊपर करना भी नहीं चाहिए, क्योंकि वहाँ पे जो घटना घटी है वो हमारे देश के नागरिकों के साथ घटी है, वहाँ पे हुआ है। तो सभी पार्टी के लोगों को हमें इस बारे में सरकार के साथ खड़ा रहना ज़रूरी है और जो भी सरकार डिसीजन करेगी हमारे देश के लोगों के हित में करेगी। और आपने जैसे बताया, पर मुझे लगता है कि दूसरी पार्टी भी भारत सरकार के साथ है।
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.